ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಜೆಡಿಎಸ್ ಭವನದಲ್ಲಿ ಮಾಜಿ ಶಾಸಕ A.ಮಂಜುನಾಥ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಶಾಸಕ H.C.ಬಾಲಕೃಷ್ಣರವರ ಆಡಳಿತ ತೊಗಲಕ್ ದರ್ಬಾರ್, ಚಿಲ್ಲರೆ ರಾಜಕಾರಣ, ಅನವಶ್ಯಕವಾಗಿ ಪಶು ಆಸ್ಪತ್ರೆ, ಪಾರ್ಕ್ ಹಾಗೂ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಳಾಂತರ ಮಾಡುವುದು ಸರಿಯಲ್ಲ. ಪಶು ಆಸ್ಪತ್ರೆಗೆಂದೇ ಯಾರೋ ದಾನ ಕೊಟ್ಟಿರುವ ಜಾಗದಲ್ಲಿ ಪಶು ಆಸ್ಪತ್ರೆ ನಿರ್ಮಿಸಲಾಗಿದೆ. ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿದರೆ ರೈತರುಗಳೇ ಸಮಸ್ಯೆಯಾಗುತ್ತದೆ. ನನ್ನ ಕಾರ್ಯಕರ್ತರನ್ನ ಯಾರೂ ಮುಟ್ಟಲು ಬಿಡುವುದಿಲ್ಲ, ಅವರನ್ನು ಕಾಯುತ್ತೇನೆ. ಒಂದು ವೇಳೆ ಮುಟ್ಟಿದರೆ ನಾನೇ ಮುಂದೆ ನಿಂತು ಮನೆ ನುಗ್ಗಿಸಿ ಒಡೆಸುತ್ತೇನೆ ಎಂದು ಕಿಡಿಕಾರಿದರು.
ಮಾಗಡಿ ಪುರಸಭೆ ವ್ಯಾಪ್ತಿನಲ್ಲಿ ಸುಮಾರು ಎಂಬತ್ತೊಂಬತ್ತು ವರ್ಷಗಳ ಇತಿಹಾಸವುಳ್ಳ ಪಶು ಚಿಕಿತ್ಸಾ ಕೇಂದ್ರವನ್ನು ಅಂದು ಪುಣ್ಯಾತ್ಮ ದಾನಿಗಳು ದಿವಂಗತ ಶ್ರೀಮಾನ್ ಸಿದ್ದೇಗೌಡರು ದಾನವಾಗಿ ನೀಡಿರ್ತಕ್ಕಂಥ ಜಾಗದಲ್ಲಿ ನಿರ್ಮಾಣ ಆದಂಥ ಸರ್ಕಾರಿ ಪಶು ಚಿಕಿತ್ಸಾ ಕೇಂದ್ರವನ್ನು ಇವತ್ತು ಆ ಜಾಗದಿಂದ ಎತ್ತಂಗಡಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಆಡಳಿತ ವಿರುದ್ಧ ಹಾಗೂ ಶಾಸಕರ ವಿರುದ್ಧ ನಾವು ಒಂದು ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಇವತ್ತೆಲ್ಲ ಸೇರಿದ್ದೇವೆ. ಇವತ್ತು ಆ ಕೇಂದ್ರ ಬಹಳಷ್ಟು ಅನುಕೂಲಕರವಾಗಿ ರೈತರಿಗೆ, ಯಾರು ರಾಸುಗಳನ್ನು ನಂಬಿ ಜೀವನ ಮಾಡ್ತಾ ಇದ್ದಾರೆ ಅವರುಗಳಿಗೆ ಕೈಗೆಟುಕುವ ರೀತಿಯಲ್ಲಿ ಬಹಳ ಹತ್ತಿರದಿಂದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಕೇಂದ್ರ. ಆ ಕೇಂದ್ರದ ಮೇಲೆ ಅಭಿವೃದ್ಧಿ ಮಾಡ್ತೀವಿ ಎನ್ನುವಂಥ ಹಿನ್ನೆಲೆಯಲ್ಲಿ ಕಣ್ಣನ್ನು ಹಾಕಿ ಆ ಕೇಂದ್ರವನ್ನು ಎತ್ತಂಗಡಿ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಕೆಂಪೇಗೌಡರ ನಾಡು, ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ಎತ್ತಂಗಡಿ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಆ ಸ್ಟ್ಯಾಚ್ಯೂ ಪಕ್ಕದಲ್ಲಿ, ಕೆಂಪೇಗೌಡರ ಪ್ರತಿಮೆಯ ಪಕ್ಕದಲ್ಲಿ ಇರ್ತಕ್ಕಂಥ ಪಾರ್ಕ್ ಜಾಗವನ್ನು ಇವರು ಬೇರೆ ಉದ್ದೇಶಕ್ಕೆ ಕಬ್ಜಾ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು. ಇನ್ನು ಮುಂದೆ ಪಾಪ ಯಾಕೋ ಅಂಬೇಡ್ಕರ್ ಭವನ ಅವ್ರಿಗೆ ಹತ್ರಕ್ಕೆ ಬಂದಿಲ್ಲ, ಅದೇನು ಉದ್ದೇಶ ಅಂತ ಗೊತ್ತಿಲ್ಲ. ಅಲ್ಲಿವರೆಗೂ ಅಂಬೇಡ್ಕರ್ ಭವನದವರೆಗೂ ಮಾಡ್ತೀವಿ ಅಂತ ಇವರು ನಿನ್ನೆ ನನ್ನ ಮಾಧ್ಯಮಗಳಲ್ಲಿ, ಇವತ್ತು ಬಂದಿರತಕ್ಕಂಥ ಪತ್ರಿಕೆಗಳಲ್ಲಿ ನೋಡಿದ್ದೇನೆ. ಇದರ ವಿರುದ್ಧ ಯಾರೋ ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ದಾನವಾಗಿ ಕೊಟ್ಟಿರ್ತಕ್ಕಂಥ ಜಾಗವನ್ನು ಪಶು ಚಿಕಿತ್ಸಾ ಕೇಂದ್ರಕ್ಕೆ, ಅದೇ ರೀತಿ ಕೆಂಪೇಗೌಡರ ನಾಡಲ್ಲಿ ಕೆಂಪೇಗೌಡರ ಪ್ರತಿಮೆ ಒಂದು ಇರಲಿ ಅಂತೇಳಿ ಯಾರೋ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಪ್ರತಿಮೆಯನ್ನು ತೆಗಿಬೇಕು ಅನ್ನುವಂಥ ಉದ್ದೇಶ. ಅಲ್ಲಿ ಈಗಾಗಲೇ ಇರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ, ಪುರಸಭೆ ಮುಂಭಾಗದಲ್ಲಿ, ತಾಲೂಕು ಕಚೇರಿಯ ಹಿಂಭಾಗದಲ್ಲಿ ಯಾರೋ ರೈತರುಗಳು ಬಂದು ಕೆಲಸವನ್ನು ಮುಗಿಸಿ ಅಥವಾ ಯಾರೋ ಅಧಿಕಾರಿಗಳಿಗೋ ಇನ್ನೊಬ್ರಿಗೋ ಕಾಯಲಿಕ್ಕೆ ಒಂದು ಜಾಗ, ಒಂದು ಪಾರ್ಕ್ ಅಂತ ಇರೋದನ್ನ ಈಗ ನೀವು ತೆರವು ಮಾಡ್ತೀವಿ ಅಂತ ಹೊರಟಿರ್ತಕ್ಕಂಥದ್ದು ಎಷ್ಟು ಸರಿ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದೇನು ಉದ್ದೇಶ ನಿಮ್ಮ ತಲೆಯಲ್ಲಿದೆ? ಆಯಿತು, ನೀವು ಸಾರ್ವಜನಿಕವಾಗಿ ಇನ್ನೊಂದು ಆಸ್ಪತ್ರೆ ನೀವು ಸರ್ಕಾರದಿಂದ ತಂದು ಮಾಡ್ಬೇಕಂದ್ರೆ ಬೇರೆ ಜಾಗ ಹುಡುಕಿ. ನಿಮ್ಗೆ ಶಕ್ತಿ ಇದೆ, ದೇವರು ಈ ಕ್ಷೇತ್ರದ ಜನ ನಿಮ್ಗೆ ಶಕ್ತಿ ಕೊಟ್ಟಿದ್ದಾರೆ, ಇವತ್ತು ನಿಮ್ಮ ಸರ್ಕಾರ ಇದೆ, ನೀವು ಸರ್ಕಾರದ ಭಾಗ ಕೆಲಸ ಮಾಡ್ತಾ ಇದ್ದೀರಿ. ಸರ್ಕಾರದಲ್ಲಿ ಏನು ಬೇಕಾದ್ರೂ ಕೆಲಸ ಮಾಡುವಂಥ ಶಕ್ತಿ ಇವತ್ತು ನಿಮ್ಗೆ ಭಗವಂತ ಕೊಟ್ಟಿದ್ದಾನೆ. ಬೇರೆ ಎಲ್ಲಾದರೂ ಹತ್ತಿರದಲ್ಲಿ ನಮಗೆ ಹೊಸಪೇಟೆ ತಾವಿಂದ ಹಿಡಿದು ನಮ್ಮ ಸೋಮೇಶ್ವರ ಗುಡಿವರೆಗೂ ಬಹಳಷ್ಟು ಜಾಗಗಳು ಇದ್ದಾವೆ. ಅದು ಸರ್ಕಾರಿ ಜಾಗ ಇರ್ಬೋದು, ಖಾಸಗಿ ಜಾಗ ಇರ್ಬೋದು. ಒಂದು ವೇಳೆ ಖಾಸಗಿ ಸರ್ಕಾರಿ ಜಾಗ ಸಿಗಲಿಲ್ಲ ಅಂದರೆ ಖಾಸಗಿ ಜಾಗನ ಖರೀದಿ ಮಾಡಿ ಮಾಡಿ ಸರ್ಕಾರ ಹಣ ಕೊಡ್ತದೆ, ಸರ್ಕಾರದಿಂದ ಹಣ ತನ್ನಿ. ಎರಡು ಎಕರೆ ಜಾಗನ ಖರೀದಿ ಮಾಡಿ ಒಂದು ಆಸ್ಪತ್ರೆ, ಹೈಟೆಕ್ ಆಸ್ಪತ್ರೆನ ನೀವು ಮಾಡಿದ್ರೆ ನಿಮಗೆ ಹೆಸರು ಬರೋದು. ಅದನ್ನ ಬಿಟ್ಟು ಏನೋ ಪಾಪ ಅಲ್ಲಿ ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತ ಯಾರೋ ಪುಣ್ಯಾತ್ಮರು ಕೊಟ್ಟಿರ್ತಕ್ಕಂಥ ಆ ಆಸ್ಪತ್ರೆನ, ಪಶು ಆಸ್ಪತ್ರೆನ ತೆಗೆದುಕೊಂಡು ಹೋಗಿ ನೀವೆಲ್ಲ ಬೈಚಾಪುರದ ಹತ್ರಕ್ಕೆ ಹೋಗಿ ನೀವು ಅಂತೇಳಿ ಅವ್ರಿಗೆ ಒತ್ತಡ ಕೊಡೋಂಥದ್ದು. ಅಲ್ಲಾರೋ ಕಾಲ ಕಳಿಯೋಕ್ಕೆ ಒಂದು ಪಾರ್ಕ್ ಅಂತ ಒಂದು ಸಣ್ಣ ಪಾರ್ಕ್ ಇರೋದನ್ನ ಅದನ್ನ ನೀವು ತೆರವು ಮಾಡಿಸ್ತೀವಿ ಅನ್ನೋದು. ಅವ್ರ್ಯಾರೋ ಪುಣ್ಯಾತ್ಮರು ಕೆಂಪೇಗೌಡರು ಸ್ಟ್ಯಾಚು ಮಾಡಿಸಿದ್ರೆ ಕೆಂಪೇಗೌಡರು ಸ್ಟ್ಯಾಚುಗೆ ಯಾಕೆ ಇಷ್ಟು ಜಾಗ, ಅದನ್ನಲ್ಲೆಲ್ಲ ಮೂಲೆಯಲ್ಲಿ ಹಾಕ್ಬಿಡ್ತೀನಿ ಅನ್ನೋದು, ಇದು ನಿಮ್ಗೆ ಸರಿನಾ?
ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಮಾಗಡಿಲಿ ಮಾಡ್ತಿದ್ದೀರಾ? ಮಾಗಡಿಲಿ ನೀವು ಜನಸೇವೆ ಮಾಡ್ತಿದ್ದೀರಾ ಅಥವಾ ತುಗ್ಲಕ್ ದರ್ಬಾರ್ ಮಾಡ್ತಾ ಇದ್ದೀರಾ? ನೀವೇನು ಸದ್ದಾಂ ಹುಸೇನಾ? ನಾವು ಈ ತಾಲೂಕಿನ ಒಳತಿಗಾಗಿ ನೀವೇನೇನೋ ಮಾಡಿರಿ ಅಂದ್ರೆ ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಕ್ ಹೊರಟಿದ್ದೀವಿ. ನಾವು ನಿಮ್ಮ ಪರವಾಗಿರ್ತೀವಿ, ನಿಮ್ ಬೆಂಬಲಿಸ್ತೀವಿ. ಯಾಕೆ ಅಂದ್ರೆ ಜನ ನಮ್ಮ ಜೊತೆಲಿರೋರು, ನಮ್ಮ ಜೊತೆ ಮುಖಂಡರುಗಳು, ರೈತರು ಹೇಳ್ತಾರೆ, ಏ ಸರ್ಕಾರ ಇದೆ ಮಾಡ್ಲಿ ಬಿಡ್ರಿ ಒಳ್ಳೆ ಕೆಲಸ ಅಂತ. ನೀವು ಒಳ್ಳೆ ಕೆಲಸ ಮಾಡಿ, ನಿಮ್ ಸಹಕಾರ ಕೊಡ್ತೀವಿ, ನಿಮ್ ಸಭಾಷ್ಗಿರಿ ಕೊಡ್ತೀವಿ. ಯಾಕೆ ಕಿಟ್ಟಿ ಹಾಕಪ್ಪ ನಮಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಅಲ್ಲೆಲ್ಲೋ ಹೋದ್ರಿ ಪಾಪ, ಅಲ್ಲೆಲ್ಲೋ ವರ್ತಕರು ಹತ್ತಾರು ವರ್ಷದಿಂದ ಅಲ್ಲಿ ಅಂಗಡಿಗಳಲ್ಲಿ ಬಾಡಿಗೆ ಕೊಟ್ಕೊಂಡು ಪುರಸಭೆಗೆ ಜೀವನ ಮಾಡ್ತಾ ಇದ್ರು. ಅದನ್ನ ಒಡ್ಸಿದ್ರಿ. ನಾನೇನೋ ಹೊಸ ಅಂಗಡಿ ಕಟ್ಬಿಡ್ತಾರೇನೋ, ದುಡ್ಡು ತಂದುಬಿಟ್ಟವ್ರೇನೋ, ಏನ್ ಜೋಬೆಲೆ ಐತೇನೋ ಇವ್ರ ದುಡ್ಡು ಅಂದ್ಕೊಂಡಿದ್ದೆ. ಎಲ್ಲಿ ಸ್ವಾಮಿ ಬಾಲಕೃಷ್ಣ ಅವರೇ ಒಡ್ಸಿದ್ರಲ್ಲ ಪುಣ್ಯಾತ್ಮರು, ಅದಕ್ಕೆ ದುಡ್ಡು ರಿಸರ್ವ್ ಮಾಡಿದ್ದೀರಾ? ಅಲ್ಲೆಲ್ಲೋ ಪ್ರಾಧಿಕಾರದಲ್ಲಿ ಎಂಟೂವರೆ ಕೋಟಿ ರಿಸರ್ವ್ ಮಾಡಿ ಬಳಕೆ ಮಾಡೋಕ್ಕಾಗ್ತದ? ನೀವು ಟೆಂಡರ್ ಮಾಡಿಸಿದ್ದೀರಾ? ಎಷ್ಟು ದಿನ ಆಯ್ತು ಅಂಗಡಿ ಓಡಿಸಿ? ಕಟ್ಸೋಕ್ಕಾಯ್ತದ ನಿಮ್ಮ ಕೈಲಿ? ಯಾಕಿಂತ ಚೇಷ್ಟೆ ಕೆಲಸ ಎಲ್ಲ ಮಾಡಕ್ ಹೋಗ್ತೀರಿ? ಅವ್ರ್ಯಾರೋ ಪಾಪ ಜೀವನ ನಡೀತಿರ್ಲಿಲ್ವ ಅವರು? ಅವ್ರ ಹೊಟ್ಟೆ ಮೇಲೆ ಹೊಡೆದ್ರಲ್ಲ ನೀವು. ಅವರೇನೆ ಒಂದೇ ಪಕ್ಷದವ್ರಿದ್ರ ಅಲ್ಲಿ, ಅಥವಾ ಯಾವ್ದನ್ನ ಪಕ್ಷದ ಪ್ರತಿನಿಧಿಗಳಿದ್ರ? ನಾನೇನೋ ಮಾಡ್ತಾರೆ, ನಾನು ಅಭಿವೃದ್ಧಿ ಮಾಡೋದಕ್ಕೆ ಮಂಜು ಅಡ್ಡಿಪಡಿಸ್ತಾರೆ ಅನ್ನೋದು ಬೇಡಪ್ಪ ನನಗೆ. ಯಾಕೆ ಕೆಟ್ಟ ಹೆಸರು ತಗೋಬೇಕು ನಾನು? ಏನೋ ಇವ್ರ ಸರ್ಕಾರ ಅದೇ ಏನೋ ದುಡ್ಡು ತಂದ್ಬಿಟ್ಟವ್ರೆ. ಎಂ ಪಿ ಎಲೆಕ್ಷನ್ ಮುಂಚೆ ಚಿತ್ರಣ ತೋರಿಸಿದ್ರಿ, ಪಿಕ್ಚರ್ ಬಿಟ್ರಿ. ಓ ಕೆಂಪೇಗೌಡ ಬಯಲು ರಂಗಮಂದಿರ ಹೆಂಗಿರ್ತದೆ, ಪೊಲೀಸ್ ಸ್ಟೇಷನ್ ತಾವಿಂದ, ಪೊಲೀಸ್ ಕ್ವಾರ್ಟರ್ಸ್ ತಾವಿಂದ, ಮಾರ್ಕೆಟ್ ತಾವಿಂದ, ಸರ್ಕಾರಿ ನೌಕರರ ಜಾಗದಿಂದ, ಪಿ ಎಲ್ ಡಿ ಬ್ಯಾಂಕಿಂದ ಎಲ್ಲ ಹೊಡೆದು ನೆಲಸಮ ಮಾಡಿಬಿಟ್ಟು ಇಲ್ಲೇನೋ ಒಂದು ಮಾಲ್ ಕಟ್ಬಿಡ್ತೀವಿ, ಒಂದು ಸೌಧ ಕಟ್ಬಿಡ್ತೀವಿ ಅಂದ್ರೆ ಬಿಟ್ರಿ ಪಿಕ್ಚರ್ನ. ಮಾಡಿದ್ರಾ? ಎಷ್ಟು ವರ್ಷ ಆಯಿತು ಎಂ ಪಿ ಎಲೆಕ್ಷನ್ ಆಗಿ? ಎಷ್ಟು ವರ್ಷ ಆಯ್ತು ನೀವು ಭೂಮಿ ಪೂಜೆ ಮಾಡಿ ರಂಗಮಂದಿರಕ್ಕೆ ಮಾಡಿದಿರೇನ್ರಿ? ತೋರಿಸಿ ಎಲ್ಲಾನು ಒಂದೇ ಒಂದು ಕಾಪಿ ತೋರಿಸ್ರಿ ನೀವೆಲ್ಲನ ದಾ ದಾಖಲೆ ನೀವು ಹಣ ತಂದಿರೋದು.
ಅಲ್ಲೆಲ್ಲೋ ರಸ್ತೆ ಮಾಡ್ತಾ ಇದ್ದೀರಿ ಎನ್ ಇ ಎಸ್ ಇಂದ. ಯಾರು ಬಲಾಢ್ಯರವ್ರೆ ಅವ್ರು ನಿಮ್ಮ ಶಿಷ್ಯರು ಕಳ್ಸೋದು, ನಿಮ್ದು ಇಲ್ಲಿ ಗಂಟ ಮಾರ್ಕ್ ಮಾಡಿಸೋದು, ನಿಂದು ಹೊಟ್ಟೋಯ್ತದ ಅರ್ಧ ಅನ್ನೋದು, ಸಾಯಂಕಾಲ ವ್ಯಾಪಾರಕ್ಕೆ ಕರೆಯೋದು, ಒಂಚೂರು ಏನೋ ಮಾಡ್ತೀವಿ ವ್ಯಾಪಾರ ಇಡು. ಇದ ನೀವು ಮಾಡ್ತಾ ಇರೋದು? ಯಾರ ಅಬ್ದಿರ್ ಮನೆ ಆಸ್ತಿ? ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿಲ್ವಾ ಅವರು? ನೀವು ಉಸುಲಿ ರಾಜಕಾರಣ. ಇಲ್ಲೆಲ್ಲ ಬರೋದು ಕಲ್ಯಾಗೇಟಲ್ಲಿ ಗಣಪತಿ ದೇವಸ್ಥಾನ, ಏ ಇಲ್ಲ ಒಡಿಸ್ಬಿಡ್ತೀನಿ ಅನ್ನೋದು, ಒಡಿಸ್ಬಿಡ್ತೀನಿ ಅಂದ ತಕ್ಷಣ ಇನ್ನೊಬ್ರನ್ನ ಶಿಷ್ಯರು ಬಿಡೋದು, ಏ ನಿಮ್ದು ಒಡಿಸ್ಬಿಡ್ತಾವ್ರ ಬಾಲಣ್ಣ ಅನ್ನೋದು, ಅವ್ರು ಕಾಲಿಡ್ಕೊಳ್ಳಿ, ಕರ್ದ ಮನೆಗೆ ಊಟಕ್ಕೆ ಕೊಡಿಸ್ಲಿ, ಏ ನೀನು ನನ್ನ ಬಂದ್ ಜೊತೆ ಬರಬೇಕು, ನನ್ನ ಜೊತೆ ಸಂಘಟನೆಯಲ್ಲಿ ಇರಬೇಕು. ಇದ ರಾಜಕಾರಣ. ನಾನು ಆಡಳಿತ ಮಾಡಿದ್ದೀನಿ, ನಿಮ್ಮ ಥರ ಈ ಚಿಲ್ಲರೆ ರಾಜಕಾರಣ ಮಾಡಿಲ್ಲ ನಾನು. ನಾನು ಹದಿನೈದು ವರ್ಷ ಆಗೈತೆ ಮಾಗಡಿಗೆ ಬಂದು, ನಾನು ಚಿಲ್ಲರೆ ರಾಜಕಾರಣ ಮಾಡಿಲ್ಲ. ನಿಮ್ಮ ಈ ಚಿಲ್ಲರೆ ರಾಜಕಾರಣದ ವಿರುದ್ಧ ನಾನು ಎರಡು ವರ್ಷ ಮಾತನಾಡಬಾರ್ದು ಸುಮ್ಮನಿದ್ದೆ. ಮೇ ಹದಿನೈದನೇ ತಾರೀಕಿಗೆ ಎರಡು ವರ್ಷ ಆಗುತ್ತೆ ನಮ್ಮದು ಪ್ರಾರಂಭ ಶುರು ಮಾಡ್ತೀವಿ. ನಿಮ್ಮ ತಾಲೂಕು ಆಫೀಸಲ್ಲಿ ಏನಾಗಿದೆ? ಇಪ್ಪತ್ತು ಜನ ಏಜೆಂಟ್ಗಳು ಲೂಟಿ ಹೊಡಿತಾವ್ರೆ. ನಿಮ್ಮ land committee land grant committee ಮೆಂಬರ್ಗಳು ಚಪ್ಪಲಿ ತಗೊಂಡು ಅವ್ರವ್ರ ಹೊಡೆದಾಡ್ಕೊತಾವ್ರೆ. ವಿಡಿಯೋ ಇದೆ ನನ್ನ ಹತ್ರ. ಆ ರೈತರು ಹೆಂಗೆ ಕ್ಯಾಕ್ರಿಸಿ ಕ್ಯಾಕ್ರಿಸಿ ಉಗಿತಾವ್ರೆ ತಾಲೂಕು ಆಫೀಸ್ಗಳಲ್ಲಿ ಅಧಿಕಾರಿಗಳಿಗೆ ನಿಮಗೆ ಅಂದ್ರೆ ವಿಡಿಯೋ ಇದೆ, ಬಿಡ್ತೀನಿ ಹದಿನೈದನೇ ತಾರೀಕು. ಇದು ಆಡಳಿತ ಅಂದ್ರೆ. ಒನ್ ನೈಂಟಿ ಫೋರ್ ಸಿ ಕೊಡಕ್ಕಾಗಿಲ್ಲ ಇಲ್ಲಿವರೆಗೂ, ಒಂದು ಉಳುಮೆ ಚೀಟಿ ಕೊಡಕ್ಕಾಗಿಲ್ಲ ಇಲ್ಲಿವರೆಗೂ, ಒಂದು ಆಶ್ರಯ ನಿವೇಶನ ಕೊಡಕ್ಕಾಗಿಲ್ಲ ಇಲ್ಲಿವರೆಗೂ. ಓ ನಮ್ಮ ಸರ್ಕಾರ ಇರೋ ಕಡೆ ನಮ್ಮ ಪೆನ್ನು ಪೇಪರ್ ಕೊಡಿ, ಆಡಳಿತ ಪಕ್ಷ ಇದ್ರೆ ಏನು ಬೇಕಾದ್ರೂ ದಬಾಕ್ಬಿಡ್ತೀವಿ ಅಂತ ಭಾಷಣ ಮಾಡ್ತಿದ್ದೀರಾ. ಎರಡು ವರ್ಷ ಏನ್ ದಬಾಕಿದ್ದೀರಿ? ಎಷ್ಟು ತಂದಿದ್ದೀರಿ ಗ್ರಾಂಟ್ಸು? ಈಗೆಲ್ಲ ನಲ್ವತ್ತು ಕೋಟಿ ನಮ್ಮ ಆರೋಗ್ಯ ಇಲಾಖೆಯಿಂದ ನಿಮಗೆ ಕೊಡ್ತೀವಿ ಅಂತೇಳಿ, ಅದು ಎಲ್ಲಿ ಏನು ಕೊಡ್ತೀವಿ? ಹಳೆ ಆಸ್ಪತ್ರೆನ ನವೀಕರಣ ಮಾಡಲು ನಲ್ವತ್ತು ಕೋಟಿ ಕೊಡ್ತೀವಿ ಅಂತ ಬಜೆಟ್ ಬುಕ್ಕಲ್ಲಿ ಹೇಳಿದ್ದಾರೆ, ಹೌದಲ್ವಾ?
ಹನ್ನೊಂದು ಕೋಟಿ ನವೀಕರಣಕ್ಕೆ ಮೂರು ಕೋಟಿ, ಹೊಸ ಹಾಸ್ಪಿಟ್ಲಿಗೆ ನಲವತ್ತು ಕೋಟಿ.
ನಲ್ವತ್ತು ಕೋಟಿ. ಹೊಸ ಆಸ್ಪತ್ರೆನ ಎಲ್ಲಿ ಕಟ್ಟಬೇಕು ಅಂತ ಹೇಳಿದ್ದಾರೆ?
ಅವ್ರಿಗೆ ಎದುರುಗಡೆ ಪ ಕೆಂಪೆ ಇದರಲ್ಲಿ ಅದು ಪಶು ಆಸ್ಪತ್ರೆಯಿಂದ ಕೆಂಪೇಗೌಡ ಇದ್ರ.
ಇವ್ರು ಮಾಡ್ತಾ ಇರೋದು ಅದನ್ನ. ಸರ್ಕಾರ ಎಲ್ಲೂ ಹೇಳಿಲ್ಲ ಇಲ್ಲಿ ಕಟ್ಟಿ ಅಂತ. ಇವ್ರು ಇವಾಗ ಪ್ರಪೋಸಲ್ ಹೊಸ ಆಸ್ಪತ್ರೆಯಲ್ಲಿ ಕಟ್ತೀವಿ ಅಂತ. ಅವತ್ತು ಕಟ್ಟಿ ಜಾಗ, ಬೇರೆ ಜಾಗಗಳು ತೆಗೆದುಕೊಂಡು ಕಟ್ಟಿ, ನಾವೇನು ಬೇಡ ಅನ್ನಲ್ಲ. ಈಗ ಆ ಆಸ್ಪತ್ರೆಗೆ ಓ ಎಲ್ಲೋ ದೂರ ಕಟ್ಬಿಟ್ರೆ ಆಗ್ಬಿಡ್ತದ. ಎಲ್ಲರ ಹತ್ರ ವೆಹಿಕಲ್ ಇದೆ, ಆಟೋ ವ್ಯವಸ್ಥೆ ಇದೆ, ಎಲ್ಲರ ಮನೆಗಳಲ್ಲೂ ಬೈಕ್ ಇದಾವೆ, ಉಳ್ಳೋರ್ ಮನೆಯಲ್ಲೆಲ್ಲ ಕಾರ್ ಇದಾವೆ. ಈಗ ಸಾರಿಗೆ ಸಂಪರ್ಕ ಬಹಳ ಚೆನ್ನಾಗಿದೆ, ವೈಯಕ್ತಿಕವಾಗಿ ಮಾಡ್ತಾರೆ. ನಾನು ಹೆರಿಗೆ ಆಸ್ಪತ್ರೆಗೆ ಜಾಗ ಬೇಕು ಅಂತ ಅಂದರು. ಎಲ್ರಿ ಅದು ಪಾಣಿ ನೋಡಪ್ಪ, ಹೆರಿಗೆ ಆಸ್ಪತ್ರೆಗೆ ನಮ್ಮ ಬೈಚಾಪುರದಲ್ಲಿ ಎರಡು ಎಕರೆ ಜಾಗ ರಿಸರ್ವ್ ಮಾಡಿಸಿದ್ದೆ. ಅವತ್ತೇನೆ ಪಾಣಿ ಮಾಡಿಸಿದ್ದೀನಿ. ಯಾವಾಗ ಪಾಣಿ ಮಾಡಿಸಿದ್ದು? ಇಪ್ಪತ್ತ್ಮೂರು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಣಿಯಾಗಿದೆ. ಇಲ್ಲಿವರೆಗೂ ಏನಾದರೂ ಮಾಡಿದ್ದೀರಲ್ಲ ನೀವು? T A P C M ಎಸ್ದು ಇದು ನೀವು ಹೇಳ್ತಾ ಇದ್ರಿ, ಯಾವುದು ಎ ಪಿ ಎಮ್ ಸಿದು. ಎ ಪಿ ಎಮ್ ಸಿಗೆ ನಾನು ಐದು ಎಕರೆ ಜಾಗ ರಿಸರ್ವ್ ಮಾಡಿಸಿದ್ದೀನಿ
ಎಲ್ಲಿ ಸರ್?
ಇಲ್ಲಿ ಆರವಳ್ಳಿ ಸರ್ವೆ ನಂಬರು. ನಿಮ್ಗೆ ಭಾಳ ಸರಿ ಹೇಳಿದ್ದೀನಿ ಇದ್ದ ಮಾಧ್ಯಮದವ್ರಿಗೆ, ಇಲ್ಲಿ ಎ ಪಿ ಎಮ್ ಸಿ ಮಾಡಿಸಿದ್ರೆ ಅನುಕೂಲ ಆಗ್ತದೆ, ಒಂದು ಬೈಫರ್ಗೇಟ್ ಮಾಡಿ ಚನ್ನಪಟ್ಟಣ ರಾಮನಗರದಿಂದ ನಾವು ಇಲ್ಲಿ ಮಾಡಿಸಿದ್ರೆ. ನೀವು ಇಲ್ಲೇನಾದರೂ ಮಾಡ್ರಿ, ಅದನ್ನ ಬಿಟ್ಬಿಟ್ಟು ಇಲ್ಲಿರೋ ಆಸ್ಪತ್ರೆನ ಹೊಡಿತೀವಿ ಅಂತ ಬಂದು ಕೂತಿದ್ದೀರಲ್ಲ, ಎಲ್ಲೋ ಹೋಗ್ಬೇಕವರು ತಾಲೂಕಿನ ಜನ. ಈಗ ಆಯ್ತು, ನೀವಲ್ಲೆಲ್ಲೋ ಬೈಚಾಪುರದಲ್ಲಿ ನೀವು ಮಾಡ್ತೀವಿ ಅಂತ ಹೊರಟಿದ್ದೀರಿ, ಈ ಭಾಗದ ರೈತರುಗಳೆಲ್ಲ ಎಲ್ಲ ಹೋಗ್ಬೇಕು? ನಮಗೆ ರೀ ಮನುಷ್ಯನಿಗೆ, ನನ್ಗೆ ಆರೋಗ್ಯ ಸರಿ ಇಲ್ಲ ಅಂದರೆ ನನಗೆ ಹೇಳ್ತೀನಿ, ನಂಗೆ ಜ್ವರ ಬಂತ ಹೇಳ್ತೀನಿ, ನನಗೆ ದೇವರು ಬಾಯಿ ಕೊಟ್ಟವನೆ, ಮಾತು ಕೊಟ್ಟವನೆ. ನನ್ಗೆ ಹೊಟ್ಟೆ ನೋವು ಬಂತ ಹೇಳ್ತೀನಿ, ತಲೆನೋವು ಬಂತ ಹೇಳ್ತೀನಿ, ಬೇರೆ ಇನ್ನೇನೋ ಆಯ್ತದ ಆರೋಗ್ಯದಲ್ಲಿ ಹೇಳ್ತೀನಿ. ಸಂಬಂಧಪಟ್ಟ ಡಾಕ್ಟರ್ನ ಹುಡ್ಕೊಂಡೋಗಿ ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತಗೊಳ್ಳೋ ಶಕ್ತಿ ದೇವ್ರು ನಮಗೆ ಕೊಟ್ಟವನೆ. ಮೂಕ ಪ್ರಾಣಿಗಳ್ರಿ, ಆ ಮೂಕ ಪ್ರಾಣಿಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಅವತ್ತು ಪುಣ್ಯಾತ್ಮರ ಜಾಗ ಕೊಟ್ಟು ಆಸ್ಪತ್ರೆ ಕಟ್ಸಿರೋದು. ನಮಗೆ ವಿಶೇಷವಾಗಿ ಜನರ ಆಸ್ಪತ್ರೆ ಎಷ್ಟು ಮುಖ್ಯನೋ ಅದಕ್ಕಿಂತ ನೂರು ಪಾಲು ಪುಣ್ಯದ ಕೆಲಸ ಆ ಪಶು ಆಸ್ಪತ್ರೆ ಇರುವಂಥದ್ದು, ಹೌದಲ್ವಾ? ಮೂಕ ಆಸ್ಪತ್ರೆಗೆ, ಮೂಕ ಪ್ರಾಣಿಗಳಿಗೆ ಇರ್ತಕ್ಕಂಥ ಆಸ್ಪತ್ರೆನ ನೀವು ಎಲ್ಲೋ ತಗೊಂಡೋಗಿ ಶಿಫ್ಟ್ ಮಾಡ್ತೀನಿ ಅಂತ ಹೊರಟಿದ್ದೀರಲ್ಲ, ಇದನ್ನ ದಡ್ತನ ಅನ್ಬೇಕಾ, ಒಳ್ಳೆತನ ಅನ್ಬೇಕಾ, ಇಲ್ಲ ನಿಮ್ದು ತುಗ್ಲಕ್ ದರ್ಬಾರ್ ನಾನೇನು ಮಾಡಿದ್ದೆ ಈ ತಾಲೂಕಲ್ಲಿ ಅನ್ಬೇಕಾ? ನೀವು ಮಾಡಿದ್ದೆ ಎಲ್ಲ ನಡೀತಾ ಇದೆ ಅಂತಲೇ ನಾವು ನೋಡ್ತಾ ಇದ್ದೀವಿ, ಈ ತಾಲೂಕಿನ ಜನನೂ ನೋಡ್ತಾವ್ರೆ.
ಸ್ವಲ್ಪ ಹಿಂದಿರುಗಿ ನೋಡಿ. ನಾನು ಯಾಮಾರಿದ್ರೆ ನನಗೂ ಬೀಳ್ತದಪ್ಪ ಇಲ್ಲಿ ಪೆಟ್ಟು ಅನ್ನೋದನ್ನ ಯಾಮಾರಿದ್ರೆ ಪೆಟ್ಟು ಬೀಳ್ತೈತೆ ರಾಜಕೀಯವಾಗಿ ಅನ್ನೋದು ನೋಡಿ. ಇನ್ನು ಜನ ನಾನೇನೂ ಅಲ್ಲ, ನಾವೇನು ನಮ್ಮ ನಮ್ಮ ಕುಟುಂಬ ರಾಜಕಾರಣ ಕುಟುಂಬ ಅಲ್ಲ, ನಮ್ಮಪ್ಪ ಏನು ಮಂತ್ರಿ ಅಲ್ಲ, ಎಮ್ ಎಲ್ ಎ ಅಲ್ಲ, ಒಬ್ಬ ಬಡವ್ರ ಮಗ. ನನ್ನ ನಿಮ್ಮ ಮೇಲೆ ಐವತ್ತೆರಡು ಸಾವಿರದಲ್ಲಿ ಗೆಲ್ಸವ್ರೆ, ಜನ ನೋಡ್ತಾರೆ, ಯೋಚನೆ ಮಾಡಿ ಸ್ವಲ್ಪ. ನಾನು ಯಾಮಾರಿದ್ರೆ ಐವತ್ತೆರಡು ಸಾವಿರದಲ್ಲಿ ಸೋತಿದ್ದೀನಪ್ಪ, ಹೆಂಗೋ ಏನೋ ಕಾಡೋ ಪಾಡೋ ಹಂಚ್ಕೊಂಡು ಆ ಡಿ ಕೆ ಸುರೇಶ್ ಅವರು ಏನೋ ಆಶೀರ್ವಾದದಿಂದ ಗೆದ್ದುಬಿಟ್ಟಿದ್ದೀನಿ, ಇನ್ನಾದ್ರೂ ತಗ್ಗಿ ಬಗ್ಗಿ ಭಾಳ ಇಲ್ಲಿ ರಾಜಕಾರಣ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ, ಗೊತ್ತಾಗುತ್ತೆ. ನೀವೇನು ಆಡಿದ್ದೇ ಆಟ ಉಡಿದ್ದೇ ಲಗ್ಗೆ ಅಂತಂದ್ರೆ ಜನ ತಿರುಗಿ ಬೀಳೋ ದಿನ ಜಾಸ್ತಿ ದಿನ ಉಳಿದಿಲ್ಲ. ಅಲ್ಲೆಲ್ಲ P L D P L D bank ಎಂಟು ಸಾವಿರ ಇದ್ದಿದ್ದು ಒಟ್ಟಿನ ಎಂಟುನೂರು ಒಟ್ಟಿಗೆ ತಂದ್ಬಿಟ್ಟವ್ರೆ. ಯಾರ ಪುರುಷಾರ್ಥಕ್ಕೆ? ಯಾರಪ್ಪನ ಮನೆದು ಬ್ಯಾಂಕು? ನಮ್ಮಪ್ಪನ ಮನೆದ, ನಿಮ್ಮಪ್ಪನ ಮನೆದ? ಸಾರ್ವಜನಿಕ ಬ್ಯಾಂಕನ್ನ ನೀವು ಈ ಥರ ಎಲ್ಲ ಹಸ್ತಕ್ಷೇಪ ಮಾಡಿ ಮಾಡ್ತೀರಲ್ಲ. ಆಯ್ತು, ನೀವು ಎಲೆಕ್ಷನ್ ಮಾಡಿದ್ರಿ, ಇವಾಗ ಅಧ್ಯಕ್ಷ ಮಾಡೋಕ್ಕಾಗಿದ್ಯಾ? ಆಗಿದೇನ್ರಿ? ನಿಮ್ಮ ಜೊತೆಲಿ ಯಾರು ಕೋರ್ಟ್ಗೆ ಹೋಗವ್ರೆ? ನಿಮ್ಮ ಆಡಳಿತ ನೋಡಿ ನಿಮ್ಮ ಜೊತೆಲಿರೋರನ್ನೇ ಚೀತು ಅಂತ ಚೀಮಾರಿ ಆಗ್ತಾವ್ರೆ. ಬೇಕಾ ಇದು? ನಾನು ಯಾಕೆ ಸುಮ್ಮನಿದ್ದೆ ಎರಡು ವರ್ಷ ಅಂದ್ರೆ, ಏನೋ ಮಾಡ್ತಾರೆ, ಏನೋ ದಬಾಕ್ಬಿಡ್ತಾರೆ, ಹೋಯ್ ಸರ್ಕಾರ ಅದು ಏನೋ ತಂದು ಎಳೆದು ಬಿಡ್ತಾರೆ ಇಲ್ಲಿ. ನಿನ್ನೆ ರಾತ್ರಿ ನಾನು ಸುಗ್ನಳ್ಳಿಯಿಂದ, ಕುದೂರು ಸುಗ್ನಳ್ಳಿಯಿಂದ ಆಡ್ಲಿಂಗನಪಾಳ್ಯ ಅಂತೇಳಿ ಆ ಬಾರ್ಡ್ರು ಸಂಕಿಘಟ್ಟದ ಮೇಲೆ ಆಡ್ಲಿಂಗನಪಾಳ್ಯಕ್ಕೆ ಹೋದೆ. ಆ ತಿಪ್ಸಂದ್ರ ರೋಡ್, ತಿಪ್ಸಂದ್ರ ಸುಗ್ನಳ್ಳಿ, ತಿಪ್ಸಂದ್ರ ಗೇಟಿಂದ ಸುಗ್ನಳ್ಳಿವರೆಗೂ ಪ್ರತಿಯೊಂದು ಹೆಜ್ಜೆಜ್ಜೆಗೂ ಮೊಣಕಾಲುದ್ದ ಗುಂಡಿ. ಆಡ್ಲಿಂಗನಪಾಳ್ಯಕ್ಕೆ ಹೋಗಕ್ಕೆ ಆಗ್ಲಿಲ್ಲ. ಅಲ್ಲಿ ಆ ಭಾಗದಲ್ಲಿ ಬಾರ್ಡ್ರಲ್ಲಿ ಎಲ್ಲ ಕಡೆ ರಸ್ತೆ ಮಾಡಿಸ್ತೇನೆ ನಾನು. ಆ ಮೂರು ಕಿಲೋಮೀಟರ್ ಒಂದು ಒಂದು ಸ್ಟ್ರೆಚ್ ಉಳ್ಕೊಂಡ್ಬಿಡ್ತು. ಎರಡು ವರ್ಷ ಆಗಾದ್ರಿ ಆ ಒಂದು ಸ್ಟ್ರೆಚ್ಚಲ್ಲಿ ನೀನು ರಸ್ತೆ ಮಾಡಕ್ ನಿನ್ ಕೈಲಿ ಆಗ್ಲಿಲ್ಲ.
ನಮ್ಮಲ್ಲಿ ಆಗುತ್ತೆ.
ರಸ್ತೆ ಅಭಿವೃದ್ಧಿ ಅಧ್ಯಕ್ಷ
ಆ ಕಾಲದಲ್ಲಿ ಯಾವ ಆಫೀಸಲ್ಲಿ.
ನೋಡ್ಕೊಬನ್ನಿ ನೀವು ಹೋದಾಗ ತಿಪ್ಸಂದ್ರ ರೋಡ್ನ ಯಾವ ಮಟ್ಟಕ್ಕೈತೆ ಅಂತ. ಹೋಗ್ಲಿ ನಮ್ಮ ರಾಮನಗರ ರೋಡ್ ನೋಡಿ, ಕೆಲಸ ಮಾಡ್ರಿ. ಅಲ್ಲೆಲ್ಲ ಹೋಯ್ತಾವ್ರಂತೆ. ಅಲ್ಲೆಲ್ಲ ಗಾಂಧಿ ಸ್ಟ್ಯಾಚ್ಯೂ, ಗಾಂಧಿ ಪ್ರತಿಮೆ ಇರಲಿಲ್ಲ, ಗಾಂಧಿ ಸರ್ಕಲ್ ಅಂತ ಹೇಳ್ತಾರೆ ಎನ್ ಎ ಸರ್ಕಲ್ನ. ನಾನು ಸಡನ್ ಆಗಿ ಒಂದು ಗಾಂಧಿ ಸ್ಟ್ಯಾಚ್ಯೂನ ಅಕ್ಟೋಬರ್ ಎರಡು ಬಂತು ಅಂತೇಳಿ ಗಾಂಧಿ ಸ್ಟ್ಯಾಚ್ಯೂ ಮಾಡಿಸ್ಬೇಕು ಅಂತ ಹೇಳಿದೆ, ಮಾಡಿಸ್ದೆ. ಅದಕ್ಕೆ ಯಾರೋ ನಮ್ಮ ಮಾಧ್ಯಮದವ್ರ ಜೊತೆ ಹೇಳ್ತಾರಂತ, ಅದೇನು ಗಾಂಧಿ ಇದ್ದಂಗೆ ಐತಾ, ಅದಕ್ಕೆ ತೆಗಿತಾ ಇದ್ದೀನಿ. ನೀನು ಗಾಂಧಿನ ಇಳಿಸ್ಬೇಕಾಯ್ತಪ್ಪ ನಿನ್ನ ಆಡಳಿತದಲ್ಲಿ. ಅವಕ್ಕೆ ನೀನು ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದಲ್ಲ.
ಗಾಂಧಿ ಸ್ಟ್ಯಾಚ್ಯೂ ಮಾಡಿಸ್ಬೇಕಾಯ್ತು, ಕೆಂಪೇಗೌಡರ ಸ್ಟ್ಯಾಚ್ಯೂ ಮಾಡಿಸ್ಬೇಕಾಗಿತ್ತು, ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿಸ್ಬೇಕಾಗಿತ್ತು. ಅಣ್ಣನ ಟೈಮ್ ಇರಲಿಲ್ಲ ಇವ್ಯಾವು ಮಾಡೋಕ್ಕೆ. ಬರೀ ಗುಡ್ಸಿ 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 ಗಲ ತುಂಬ್ಕೊಳಕ್ಕೆ ಟೈಮ್ ಇತ್ತು. ಜೋಬಿಂದ ಹತ್ತು ರೂಪಾಯಿ ಆಚೆ ಹೋಗ್ಬಾರ್ದು ಅಣ್ಣಂದು. ಮಾಡಿಸ್ಬೇಕಾಯ್ತ್ರಿ. ನಿಮ್ಮ ಮೂರ್ಖತನದ ಪರಮಾವಧಿ ಇದು. ಗಾಂಧಿ ಮುಖ ಹೆಂಗಿರೋದಲ್ಲ, ಗಾಂಧಿಗೆ ಒಂದು ಕಣ್ಣು, ನೀವು ಹೆಂಗೆ ಮುಖ ಇದ್ರು ಗಾಂಧಿ ಕನ್ನಡಕ ಹಾಕಿದ್ರೆ ಅವ್ರು ಗಾಂಧಿ ಅಂತ ಗುರ್ತಿಸ್ತಾರೆ, ಹೌದಲ್ವಾ? ಗಣಪತಿನ ನೀವ್ ಹೆಂಗೆ ಗಣಪತಿ ಮಾಡಿ ಸೊಳ್ಳು ಹಾಕಿದ್ರೆ ಗಣಪತಿ ಅಂತಾರೆ. ಗಾಂಧಿಗೂ ಗಣಪತಿಗೂ ಯಾರೂ ಕೂಡ ಭೇದ ಭಾವ ಮಾಡಂಗಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ರಿ ಶಾಸಕರೇ. ಗಾಂಧಿ ಮೂರ್ತಿ ಯಾರ್ದೋ ಮೂರ್ತಿ ಇದ್ದಂಗೆ ಐತೆ ಅಂತ ಹೇಳೋದಲ್ಲ. ಹೌದು, ನಾವು ಅರ್ಜೆಂಟಾಗಿ ಮಾಡಿಸಿದ್ದು. ನೀನ್ ಮಾಡಿಸಿ ನಿಂದಿತ್ತು ಅಂದ್ರೆ ನಾವ್ಯಾಕಪ್ಪ ಮಾಡ್ಸಕ್ ಹೋಯ್ತಿದ್ದೋ? ಜೇಡ್ರಳ್ಳಿ ಕೃಷ್ಣಪ್ಪ ಯಾಕಪ್ಪ ಬರ್ಬೇಕಾಗಿತ್ತು ನೀನ್ ಮಾಡಿಸ್ಬಿಟ್ಟಿದ್ರೆ? ಇದನ್ ಮಾಡಕ್ಕೆ, ಯಾವುದು ಕೆಂಪೇಗೌಡರ ಪ್ರತಿಮೆ ಮಾಡಕ್ಕೆ ಯಾಕಪ್ಪ ನಾನ್ ಬರ್ಬೇಕಾಗಿತ್ತು ನನ್ನ ಸ್ವಂತ ದುಡ್ಡಿಂದ ಅಂಬೇಡ್ಕರ್ದು ಸ್ಟ್ಯಾಚ್ಯೂ ಮಾಡಕ್ಕೆ? ನೀನ್ ಮಾಡಿಸ್ಬಿಟ್ಟಿದ್ರೆ ಅಲ್ವೇನ್ರಿ? ನಮ್ಮ ಆಡಳಿತಕ್ಕೂ ನಮ್ಮ ಅಧಿಕಾರಕ್ಕೂ ಅವರ ಆಡಳಿತ ಅವ್ರ ಅಧಿಕಾರ ಅವಧಿನಲ್ಲಿ ಇದೇ ವ್ಯತ್ಯಾಸ. ಏನ್ ಯಾರು ನೆನೆ ಧಮಕಿ ಅಂತ ಏನೋ ನನ್ ಕಾರ್ಯಕರ್ತನ ಮುಟ್ಬಿಟ್ರೆ ಸಿಡಿದು ಬಿಡ್ತೀನಿ ಅಂತ. ನಾವೇನ್ ಕಳ್ಳೆ ಪಪ್ಪು ತಿಂತಾ ಇರ್ತೀವ ನಮ್ಮ ಕಾರ್ಯಕರ್ತನ ಮುಟ್ಬಿಟ್ರೆ? ಮೊದ್ಲು ಮಂಜು ಅಲ್ಲ ಅಣ್ಣ, ಮಂಜು ಬದಲಾಗವನೆ. ನಮ್ಮ ಕಾರ್ಯಕರ್ತನ ಮುಟ್ಬಿಟ್ರೇನೆ ಹುಷಾರಂತಾನೆ ಹೇಳಕ್ಕೆ ಇರೋದು. ಅವತ್ತೇ ಹೇಳಿದ್ದೀನಿ, ನನ್ನ ಕಾರ್ಯಕರ್ತರು ನನ್ನ ಮುಟ್ಟು ಸಹಿಸ್ಕೊಂಡು ತಲೆ ಬಗ್ಸ್ಕೊಂಡು ಒಂದೇಟು ಹೊಡೆದ್ರು ತಲೆ ಬಗ್ಸ್ಕೊಂಡು ಹೋಗ್ತೀನಿ. ನನ್ನ ಕಾರ್ಯಕರ್ತನ ನಮ್ಮ ಲೀಡರ್ನಾರನ್ನ ಮುಟ್ಬಿಟ್ರೆ ಮನೆ ನುಗ್ಗಿ ಓಡಿಸ್ತೀನಿ, ನಿಂತ್ಕೊಂಡು ಮನೆ ನುಗ್ಗಿ ಓಡಿಸ್ತೀನಿ. ಆ ಕೆಪಾಸಿಟಿ ನನಗಿದೆ. ನನ್ನ ಕಾರ್ಯಕರ್ತರಿಗೋಸ್ಕರ ನಾನು ನನ್ನ ಉಸಿರಿಟ್ಕೊಂಡಿರೋದು, ನನ್ನ ಲೀಡ್ರಿಗೋಸ್ಕರ ನನ್ನ ಸಾಯೋವರೆಗೂ ನನ್ನ ಕಾರ್ಯಕರ್ತನ ನನ್ನ ಲೀಡರ್ನ ಕಾಪಾಡ್ತೀನಿ ಅಂತೇಳಿ ಪಣ ತೊಟ್ಕೊಂಡು ಬಂದಿರೋದು ಇಲ್ಲಿ. ಇಲ್ಲೇನು ಅಂಗಡಿಲಿ ಉದುರಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಓಡೋಕಲ್ಲ. ನಾವು ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು ಈಗ ನಮ್ಮ ಪಶು ಚಿಕಿತ್ಸಾ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ನೀವು ಇಲ್ಲೇ ಉಳಿಬೇಕು, ನೀವು ಉಳಿಲಿಲ್ಲ ಎತ್ಕೊಂಡು ಹೋದ್ರೆ ಅಂದರೆ ನಿಮ್ಮ ವಿರುದ್ಧನೂ ಕೂಡ ಕಾನೂನು ರೀತಿ ಹೋರಾಟ ಮಾಡ್ತೀವಿ, ಇಡೀ ತಾಲೂಕಿನ ಜನ ಸೇರಿಸಿ ಪ್ರೊಟೆಸ್ಟ್ ಮಾಡ್ತೀವಿ. ಈ ಪಾರ್ಕು, ಈ ಕೆಂಪೇಗೌಡ ಸ್ಟ್ಯಾಚ್ಯೂ, ಅಂಬೇಡ್ಕರ್ ಭವನ, ಪಶು ಚಿಕಿತ್ಸಾ ಕೇಂದ್ರ ಈ ಎಲ್ಲೂ ಕೂಡ ಎಲ್ಲಿದ್ವು ಅಲ್ಲಿ ಇರಬೇಕು ಅಂತ ಹೇಳಲಿಕ್ಕೆ ಬಂದಿದ್ದೇವೆ. ಅದಲ್ಲೇ ಇರಬೇಕು. ನಿಮ್ಮ ಸಮಯ ಇದೆ, ಬೇರೆ ಜಾಗ ಹುಡುಕಿ ನೀವು ಅಭಿವೃದ್ಧಿ ಮಾಡಿ, ನೀವು ಹುಡುಕಿ ನೀವು ಅಭಿವೃದ್ಧಿ ಮಾಡಿ, ನಮ್ದೇನು ತಕರಾರಿಲ್ಲ.
ನಾವು ತಾಲೂಕಿನ ರೈತರ ಪರವಾಗಿ ನಿಮ್ಗೆ ಸನ್ಮಾನ ಮಾಡ್ತೀವಿ. ಅದನ್ನ ಬಿಟ್ಟು ನೀವು ಚೇಷ್ಟೆ ಕೆಲಸ ಮಾಡಿಕೊಂಡು ಆ ಬಿಲ್ಡಿಂಗ್ ಮೊನ್ನೆ ಯಾವುದೋ ಒಂದು ಆಕ್ಷನ್ ಮಾಡ್ಸವ್ರೆ ಅಂಗಡಿ ಮಳಿಗೆಗಳು. ಒಂದು ಅಂಗಡಿ ಎಷ್ಟು ಗೊತ್ತೇನ್ರಿ? ಇವ್ರ ಶಿಷ್ಯರ ಹೋಗಿ ಇವ್ರ ಪಟಾಲಂಗಳ ಹೋಗಿ ಕೂಗ್ಬಿಡೋದು. ಒಂದು ಅಂಗಡಿ ಐವತ್ತು ಸಾವಿರ, ಒಂದು ಅಂಗಡಿ ನಲ್ವತ್ತು ಸಾವಿರ, ಒಂದು ಅಂಗಡಿ ಅರವತ್ತು ಸಾವಿರ ಕೊಟ್ಟಿದ್ದಾರಾ? ನೀವು ಖಾಲಿ ಮಾಡಿಸ್ಕೊಟ್ಟಿದ್ದೀರಾ ಯಾರಿಗಾದ್ರು? ವಸೂಲಿ ಮಾಡೋಕ್ಕಾಯ್ತದ? ಇದು ಪಪ್ಪು ಕಟ್ಟಿ ಆ ವ್ಯಾಪಾರನ ಇದು? ಹಾ, ಇದನ್ನ ಯಾರಾದ್ರೂ ತಾಲೂಕು ಆಡಳಿತ ಅಂತಾರೇನ್ರಿ? ನೀವೇನಾದ್ರೂ ಮಾಡಿದ್ರೆ ನೀವು ಐದು ಬಾರಿ ಶಾಸಕರಾಗಿರೋರು, ನೀವು ಆದರ್ಶ ಆಗ್ಬೇಕು ನಮ್ಗೆಲ್ಲ. ಇನ್ನೂ ಹಲವಾರು ಜನ ಈ ತಾಲೂಕಿನಲ್ಲಿ ಶಾಸಕರಾಗುವಂತ ಯುವ ಪೀಳಿಗೆ ಇದೆ, ನೀವೆಲ್ಲ ಮಾದರಿ ಆಗ್ಬೇಕ್ರಿ. ನೀವು ಉಡಾಫೆ ಆ ಅಸೆಂಬ್ಲಿಲಿ ನೋಡಿದ್ರೆ ಎಲ್ಲದಕ್ಕೂ ಮೂಗ್ ತುರ್ಸಕ್ ಹೋಯ್ತೀಯ, ಉಡಾಫೆ ಮಾತಾಡ್ತೀರಿ. ನೀವು ಯಾವ್ದಾದ್ರು ಒಂದು ವಿಚಾರ ಆಧಾರಿತವಾಗಿ ನಿಮ್ಗೆ ಏನಾನ ಮಾತಾಡಕ್ ಬಂದಿದ್ದೇನ್ರಿ ಇಲ್ಲಿವರೆಗೂ? ಮಾತಾಡಿದ್ದೀರೇನ್ರಿ? ನಮ್ಮ ತಾಲೂಕುದೋ ನಮ್ಮ ಜಿಲ್ಲೆದೋ ನಮ್ಮ ಸಮಸ್ಯೆನೋ, ಎಷ್ಟು ಸಮಸ್ಯೆ ಇದೆ ರೀ ಇವತ್ತು. ರೈತರ ಸಮಸ್ಯೆ, ಕೃಷಿ, ನೀರಾವರಿ ಸಮಸ್ಯೆ. ನಮಗೆ ನೀವೇನೋ ಸರ್ಕಾರ ಅದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿಸ್ತೀರಾ, ಒಂದು ಇಂಡಸ್ಟ್ರಿ ಮಾಡಿಸ್ತೀರಾ. ನಾನು ಇಂಡಸ್ಟ್ರಿ ಮಾಡಕ್ ಬಂದು ಅಡ್ಡ ಇಕ್ತೆ, ಮಾಡ್ಸಪ್ಪ ಇವಾಗ ನಿನ್ ನಿನ್ನ ಸರ್ಕಾರ ಏನೈತಲ್ಲ, ಸರ್ಕಾರಿ ಜಾಗ ಹುಡ್ಕ್ಬಿಟ್ಟು ಆಯ್ತು ನೀನು ಸರ್ಕಾರಿ ಜಾಗದಲ್ಲಿ ಮಾಡಿಸ್ತೀನಿ, ಮಾಡ್ಸಪ್ಪ ಎಲ್ಲಾದರೂ ನಿನ್ನ ಸರ್ಕಾರಿ ಜಾಗದಲ್ಲೇ ನೋಡೋಣ, ನೀನು ದಮ್ಮಿದ್ರೆ ತಗೊಂಬಂದು ಮಾಡ್ಸಪ್ಪ, ನಾವು ಸಭಾಷ್ಗಿರಿ ಕೊಡ್ತೀವಿ. ಇಷ್ಟನ್ನ ಹೇಳಿ ನಾನು ಇವಾಗ ಹೋಗಿ ಅವ್ರಿಗೆ ಮೆಮೊರಂಡಮ್ ಕೊಡ್ತೀವಿ ನಮ್ಮ ರೈತರ ಮುಖಂಡರೆಲ್ಲ. ನೀವು ಅದನ್ನ ಮತ್ತೆ ಟಚ್ ಮಾಡಕ್ ಬಂದ್ರೆ ಇದ್ರ ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ತಮ್ಮ ಮುಖೇನ ಕೊಡ್ತಾ ಇದ್ದೀನಿ.
ಎಲ್ಲಾನ ಮಾಗಡಿ ತಾಲೂಕಲ್ಲಿ ಒಂದಿಂಚು ಜಾಗವನ್ನು ಸಾರ್ವಜನಿಕರಿಗೆ ದಾನ ಕೊಟ್ಟವ್ರ ಸ್ವಾಮಿ? ಇಲ್ಲ ಅಂದಮೇಲೆ ಈ ಜಾಗ ಮುಟ್ಬಾರ್ದಲ್ವ ಸ್ವಾಮಿ ಅವರು? ಜಾ ಯಾರೋ ದಾನ ಕೊಟ್ಟರೋ ಜಾಗನ ದಯವಿಟ್ಟು ಅವೇ ಅರ್ತ್ಕೊಬೇಕಾಗ್ತದೆ. ಈ ಜಾಗ ಹೋಗ್ಬೇಕಾದ್ರೆ ಇಲ್ಲಿ ಇನ್ನೂ ಏನೇನೋ ದೊಡ್ಡ ಕತೆ ಆಗ್ತೈತೆ ಅಷ್ಟೇ, ಆ ಲೆವೆಲ್ ಹೋಗ್ತದೆ. ಅದು ಹೋಗೋದು ಬೇಡ, ಅದಾಗೋದು ಬೇಡ, ನಿಮ್ಮದೇ ಇರಲಿ ಅಂದರೆ ಈ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಅವ್ರು ಹೋಗೋದು ಭಾಳ ಸೂಕ್ತ.
ಆದಂಥ ಒಂದು ಇತಿಹಾಸ ಇದೆ. ನಮ್ಮ ರೈತರು, ಪಶುಪಾಲಕರು ಭಾಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನನ್ನನ್ನು ಭೇಟಿ ಮಾಡಿ ಇಲ್ಲ ಇದ್ರ ಉಳಿಸ್ಬೇಕಂತಂಥ ಜವಾಬ್ದಾರಿ ನಮ್ಮೆಲ್ಲರದು ಇದೆ ಅಂತೇಳಿ ಇವತ್ತು ಬಂದು ತಮಗೆ ಒಂದು ಮನವಿ ಕೊಟ್ಟಿದ್ದೇವೆ. ತಮ್ಮ ಕೈಲಿ ಎಷ್ಟಿದೆಯೋ ಏನಿದೆಯೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಅಹವಾಲೇನು ಅಂದರೆ ಸಾರ್ವಜನಿಕವಾಗಿ ಅನುಕೂಲ ಆಗುವಂಥ ಜಾಗದಲ್ಲಿದೆ. ರಾಸುಗಳೆಲ್ಲ ಇಲ್ಲಿ ಸರಳವಾಗಿ ಜನ ಕರ್ಕೊಂಬರೋಕ್ಕೆ ಅಥವಾ ರೈತರುಗಳು ಬಂದು ತಮ್ಮ ಹತ್ರ ಪ್ರಿಸ್ಕ್ರಿಪ್ಷನ್ ತೊಗೊಳೋದಾಗಲಿ ಮೆಡಿಸಿನ್ ತೊಗೊಳೋಕ್ಕಾಗಲಿ ಅನುಕೂಲವಾದಂಥ ಜಾಗ. ಈ ಜಾಗ ಇದೇ ಇದಕ್ಕೆ ಪಶು ಚಿಕಿತ್ಸಾ ಕೇಂದ್ರಕ್ಕೆ, ಪಶು ಆಸ್ಪತ್ರೆಗೆ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ದಯಮಾಡಿ ತಮ್ಮ ಸಂಬಂಧಪಟ್ಟಂಥ ತಮ್ಮ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಈ ಮಾಹಿತಿ ಕೊಡಿ. ಇದನ್ನು ಇಲ್ಲೇ ಉಳಿಸ್ಬೇಕು ಅಂತೇಳಿ ಒಂದು ಹೋರಾಟ ಪ್ರಾರಂಭ ಆಗಿದೆ ಅಂತೇಳಿ ದಯಮಾಡಿ ತಿಳಿಸಿ. ಮಿಕ್ಕಿ ನಾನು ಡಿ ಸಿ ಅವ್ರಿಗೂ ಮಾತಾಡ್ತೀನಿ, ನಿಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಗೂ ನಾನು ಮನವಿಯನ್ನು ಕೊಟ್ಟು ರೈತರ ಪರವಾಗಿ ಮಾತನಾಡ್ತೀನಿ. Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.